ಮಳೆಯ ನಿಮಿತ್ತ ಶಾಲೆಗೆ ರಜೆ ಸಿಕ್ಕಿದೆ ಎಂದು ಆಟದಲ್ಲೇ ಸಮಯ ಕಳೆಯದಿರಿ ಮಕ್ಕಳೇ. ಸತತ ಒಂದು ವಾರದಿಂದ ಮಳೆಯ ಕಾರಣಕ್ಕಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಸಿಕ್ಕಿದೆ. ಅಬ್ಬರದ ಮಳೆಗೆ ಶಾಲೆಗೆ ರಜೆ ದೊರೆತರೂ ಈ ರಜೆಯನ್ನು ಮಕ್ಕಳು ಮಾತ್ರ ಮನಸೋ ಇಚ್ಛೆ ಸಂಭ್ರಮಿಸಿದ್ದಾರೆ. ಬೋರ್ಗರೆಯುವ ಮಳೆಯ ನಡುವೆಯೂ ಮಕ್ಕಳು ಬ್ಯಾಟ್ ಹಿಡಿದು ಮೈದಾನದಲ್ಲಿ ಆಡಿದ್ದೇ ಆಡಿದ್ದು. ಇನ್ನು ಬಹುತೇಕರು ರೀಲ್ಸ್, ಮೊಬೈಲ್ ಗೇಮ್ಗಳ ಮೂಲಕ ಸಮಯ ಕಳೆದಿದ್ದೇ ಕಳೆದಿದ್ದು. ರಜೆ ನೀಡಿದ್ದು ಮಳೆಯ ನಿಮಿತ್ತ, ಆದರೆ ಅದು ಓದಿಗಲ್ಲ ಎನ್ನುವುದನ್ನು ಅರಿತು ಮಕ್ಕಳು ಮನೆಯಲ್ಲಿಯೇ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ನಿರತರಾಗಬೇಕೆಂಬುದೇ ನಮ್ಮ ಆಶಯ. ಅದು ಈ ವಾರ ನಡೆಯಬೇಕಾಗಿದ್ದ ಸಾಧನಾ ಪರೀಕ್ಷೆ ಮುಂದಿನ ವಾರಕ್ಕೆ ಮುಂದೂಡಲಾಗಿದೆ. ಈ ರಜೆಯ ಅವಧಿಯಲ್ಲಿ ಮನೆಯಲ್ಲೇ ಕೂತು ಮಕ್ಕಳು ಬರಲಿರುವ ಸಾಧನಾ ಪರೀಕ್ಷೆಗೆ ಸಿದ್ಧರಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಮೂವರು ಮಕ್ಕಳು ಸಾಧನಾ ಪರೀಕ್ಷೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಹೀಗೆ.
Potatoes are round and round. Purple brinjal has a green crown. Cabbage has many green leaves. Small and round are green peas. Big cucumber, carrot and capsicum make a salad. Yummy, yummy, yum. Some are colorful, some are green. Before you cut vegetables, wash them clean. Chubby cheek, dimple chin, rosy lip, pink skin, eyes of blue, lovely too, curly hair, hairy fair, teacher's like, is that you? Yes, yes, yes. Johnny, Johnny, yes, Papa. Eating sugar, no, Papa. Telling lies, no, Papa. Opening mouth, ha, ha, ha.